ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು Avarekallu upittu ಮಾಡ್ತಾಯಿದ್ದೀನಪ್ಪ. ಅದು ಎಳೆ ಅವರೆಕಾಳು ತೊಗೊಂಡಿದ್ದೀನಿ, ಒಳ್ಳೆ ಟೇಸ್ಟಿ ಹೆಲ್ದಿ, ಓಕೆನಾ? ಇದಕ್ಕೆ ಅವರೆಕಾಳು, ಮೀಡಿಯಮ್ ರವೆ, ಉಪ್ಪಿಟ್ಟಿನ ರವೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ, ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿ, ಓಕೆನಾ? ನಿಂಬೆಹಣ್ಣು ನೋಡಿಪ್ಪ. ಇದಕ್ಕೆ ಒಂದು ಬೌಲ್ ರವೆ ಹಾಕೋತಾ ಇದ್ದೀನಿ. ಈ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕೆಂಪು ಹುರ್ಕೋಬೇಕಪ್ಪ ಇದನ್ನು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋತೀನಿ ಹುರಿಲಿಕ್ಕೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಇದನ್ನು ಕೆಂಪು ಹುರಿಬೇಕು. ನೋಡಿಪ್ಪ, ಕಪ್ಪಾಗ್ದಾಗೆ ರವೆ ಸೀಸ್ದಾಗೆ ಈ ಥರ ಕೆಂಪು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಈಗ ಬಗ್ಗಿಸ್ತೀನಿಪ್ಪ, ಆಗಿದೆ ನೋಡಿಪ್ಪ. ಎಣ್ಣೆ ಹಾಕಿದ್ದೀನಿ, ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಶುಂಠಿ. ಸಾಸಿವೆ ಚಿಟ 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 ಸಿಡಿಲಿಯಪ್ಪ. ಆಮೇಲೆ ಜೀರಿಗೆ ಹಾಕಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಶುಂಠಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಗ್ಲಿಯಪ್ಪ ಎಣ್ಣೆನಲ್ಲಿದು. ಈಗ ಈರುಳ್ಳಿ ಹಾಕಿಪ್ಪ. ಇದಕ್ಕೂ ಅಷ್ಟೇ ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕಪ್ಪ. ಈಗ ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕಪ್ಪ. ಈರುಳ್ಳಿ ಸ್ವಲ್ಪ ಮಗ್ಗಿದೆ, ಎಣ್ಣೆನ ಚೆನ್ನಾಗಿ ಬಾಡಿಸಿ ಸ್ವಲ್ಪ ಉಪ್ಪು ಹಾಕ್ತೀನಪ್ಪ. ನೋಡಿಪ್ಪ, ಈರುಳ್ಳಿ ಸ್ವಲ್ಪ ಮಗ್ಗಿದೆ, ಸ್ವಲ್ಪ ಈರುಳ್ಳಿ ಬಾಡಿಸ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ಕೆಂಪು ಚೆನ್ನಾಗಾಗುತ್ತೆ. ಸ್ವಲ್ಪ ಅರಿಶಿನಪ್ಪ. ಈಗ ಚೆನ್ನಾಗಿ ಬಾಡಿಸಿಪ್ಪ ಈರುಳ್ಳಿ ಸ್ವಲ್ಪ ಲೈಟಾಗಿ ಕೆಂಪಗಾಗಲಿ, ಲೈಟಾಗಿ ಇದು ಕೆಂಪಗಾಗಿದೆ. ಸ್ವಲ್ಪ ಅವರೆಕಾಳು ಹಾಕ್ತಾಯಿದ್ದೀನಿ ನೋಡಿಪ್ಪ. ಈರುಳ್ಳಿ ಸ್ವಲ್ಪ ಲೈಟಾಗಿ ರೋಸ್ಟ್ ಆಗ್ತಿದ್ದಾಗೇ ನೀವು ಕಾಳು ಹಾಕ್ಬಿಡ್ಬೇಕಪ್ಪ. ಆ ಕಾಳು ಈರುಳ್ಳಿ ಎಲ್ಲ ಒಟ್ಟಿಗೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಫ್ರೈ ಆಗುತ್ತೆ ಚೆನ್ನಾಗಿ. ಈಗ ಸ್ವಲ್ಪ ಸ್ವಲ್ಪ ಕ್ಲೋಸ್ ಮಾಡಿಪ್ಪ, ಒಂದು ಎರಡೆರಡು ನಿಮಿಷ ಕ್ಲೋಸ್ ಮಾಡಿ ಮತ್ತೆ ಆಡಿಸ್ತಾ ಇರಿ.
ನೋಡಿಪ್ಪ, ಒಗ್ಗರಣೆನಲ್ಲಿ ಸ್ವಲ್ಪ ಚೆನ್ನಾಗಾಗಿದೆ ನೋಡಿ, ಗಮ್ ಅಂತದೆ. ಜೀರಿಗೆ ಶುಂಠಿ ಗಮ್ ಅನ್ನುತ್ತೆ ನೋಡಿ. ಈಗ ಸ್ವಲ್ಪ ಬಿಸಿ ನೀರು ಹಾಕ್ತೀನಪ್ಪ. ಸ್ವಲ್ಪ ಉಪ್ಪು ಹಾಕ್ತೀನಪ್ಪ, ಸ್ವಲ್ಪ ಉಪ್ಪು ಹಾಕ್ತೀನಿ. ಏಕೆಂದರೆ ಈರುಳ್ಳಿಗೆ ಸ್ವಲ್ಪ ಹಾಕಿದ್ದೀನಿ, ಉಪ್ಪು ಹಾಕ್ತೀನಿ. ಈಗ ಒಂದೆರಡು ನಿಮಿಷ ಇರಲಿಪ್ಪ, ಕ್ಲೋಸ್ ಮಾಡ್ತೀನಿ. ನೋಡಿಪ್ಪ, ಕಾಳು ಸ್ವಲ್ಪ ಬೇಯಲಿ ಅಂತ ಸ್ವಲ್ಪ ಕ್ಲೋಸ್ ಮಾಡಿದ್ದೀನಿ. ಒಂದು ರವೆಗೆಪ್ಪ, ಒಂದು ಬೌಲ್ ರವೆ ತೊಗೊಂಡಿದ್ದೀನಲ್ಲ, 2ರಷ್ಟು ನೀರು ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನಾನು ಸ್ವಲ್ಪ ಸಾಫ್ಟ್ ಬೇಕು, ಸ್ವಲ್ಪ ಜಾಸ್ತಿ ಹಾಕಿದ್ದೀನಪ್ಪ ನೀರು. ಈಗ ರವೆ ಹಾಕ್ಕೋತೀನಿ. ನೋಡಿಪ್ಪ, ತಿರುಗಿಸ್ತೀನಿ. ರವೆ ಸ್ವಲ್ಪ ಒಂದೆರಡು ನಿಮಿಷ ಇರಲಿ, ಅರಳಿ ಕ್ಲೋಸ್ ಮಾಡಿ. ಸಾಕಪ್ಪ, ಒಂದೆರಡು ನಿಮಿಷ ಕ್ಲೋಸ್ ಮಾಡಿದ್ದೀನಿ. ಈಗ ತೆಂಗಿನಕಾಯಿ ತುರಿ ಹಾಕ್ತೀನಪ್ಪ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಇದೆಲ್ಲ ಜಾಸ್ತಿ ಬೇಕಪ್ಪ, ಈರುಳ್ಳಿ ಕಾಯಿ ತುರಿ ಎಲ್ಲ. ಕೊತ್ತಂಬರಿ ಸೊಪ್ಪು ನಾನು ಹೇಳಿದ್ನಲ್ಲ, ನಾನು 2.5 ಇಟ್ಕೊಂಡಿದ್ದೀನಿ ನೀರು. ಏಕೆಂದರೆ ಈ ಡಿನ್ನರಿಗೆ ಮಾಡ್ತಾಯಿದ್ದೀನಪ್ಪ ನಾನು ಉಪ್ಪಿಟ್ಟು. ಸ್ವಲ್ಪ ಡಿನ್ನರಿಗೆ ಮಾಡೋದ್ರಿಂದ ಸ್ವಲ್ಪ ಮೆತ್ತಗೆ ಮಾಡಿದ್ದೀನಿ ಉಪ್ಪಿಟ್ಟು, ಮೆತ್ತಗೆ ಮಾಡಿದ್ದೀನಿ. ಸ್ವಲ್ಪ ಲೆಮನ್ನಪ್ಪ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ನಿಂಬೆಹಣ್ಣು. ಲಾಸ್ಟಿಗೆ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ತುಪ್ಪ ಹೆಚ್ಚಿಗೆ ಹಾಕಿಪ್ಪ. ಈಗ ಸ್ವಲ್ಪ ತಿರುಗಿಸಿ. ನಾನು ಹೇಳಿದ್ನಲ್ಲಪ್ಪ, ಡಿನ್ನರ್ಗೆ ಮಾಡಿದ್ದೀನಿ ನಾನು ಉಪ್ಪಿಟ್ಟು, ಸ್ವಲ್ಪ ಮೆತ್ತಗೆ ಮಾಡಿದ್ದೀನಿ. ನೀವು 2 ಗ್ಲಾಸ್ ಇಡಿ, ಯಾವುದ್ರಲ್ಲಿ ತೊಗೋತೀರಾ ಅದರಲ್ಲಿ 2 ಇಟ್ಕೊಳ್ಳಿಪ್ಪ, ಕರೆಕ್ಟಾಗಿ ಬರುತ್ತೆ. ಓಕೆನಾ? ನೋಡಿಪ್ಪ, ಆಗಿದೆ. ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಡಿನ್ನರ್ಗೆಲ್ಲ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳಿಪ್ಪ. ಸ್ವಲ್ಪ ನೀರು ಹೆಚ್ಚಿಗೆ ಇಟ್ಟಿದ್ದೀನಿ ನಾನು. ಸರ್ವ್ ಮಾಡ್ತಾಯಿದ್ದೀನಿ ನಿಮಗೆ Avarekallu uppitu. Tasty, healthy, ಪೂರ ಹೆಲ್ದಿ. ಡಿನ್ನರ್ಗಂತೂ ತುಂಬ ಟೇಸ್ಟಿಯಾಗಿ ಒಂದು ಉಪ್ಪಿಟ್ಟಪ್ಪ. ಓಕೆನಾ? Okay, see you.